ಮೊದಲು ಅದು ನರೇಗಾ ಅಂತ ಬಂತು ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆಕ್ಟ್ ಅಂತ ಎರಡು ಸಾವಿರದ ಐದರಲ್ಲಿ ಎರಡು ಸಾವಿರದ ಆರು ಫೆಬ್ರವರಿ ಎರಡನೇ ತಾರೀಕು ಅದು ಇಂಪ್ಲಿಮೆಂಟ್ ಆಯಿತು ಗ್ರಾಮೀಣ ಭಾಗದಲ್ಲಿ ಎಂಪ್ಲಾಯ್ಮೆಂಟ್ ಕೊಡೋದು ಈ ಯೋಜನೆ ಎಷ್ಟು ಸಕ್ಸಸ್ ಆಯಿತು ಅಂದರೆ ವರ್ಲ್ಡ್ ಬ್ಯಾಂಕ್ ಇದನ್ನ ಒಪ್ಕೊಂಡಿದೆ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಒಪ್ಕೊಂಡಿದೆ ಯುನೈಟೆಡ್ ನೇಷನ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಒಪ್ಕೊಂಡಿದೆ ಇದನ್ನ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಕೇಸ್ ಸ್ಟಡಿ ಆಗಿ ತಗೊಂಡಿದ್ದಾರೆ ಇದು ಜಗತ್ತಿನ ಅತಿ ದೊಡ್ಡ ಎಂಪ್ಲಾಯ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿದ್ದಾರೆ ಆಫ್ರಿಕಾ ಮತ್ತು ಸೌತ್ ಏಷ್ಯಾ ಟೀಮ್ ಬಂದು ಇಂಡಿಯಾದ ಹಳ್ಳಿಗಳಲ್ಲಿ ಇದು ವರ್ಲ್ಡ್ ವೈಸ್ ಸದ್ದಾಯಿತು ಪ್ರಧಾನಿಗಳು ಬೇರೆ ದೇಶಕ್ಕೆ ಹೋದ್ರೂ ಯಮ್ನ ಬಗ್ಗೆ ಮಾತಾಡೋರು ಬೇರೆ ದೇಶದ ಅಧ್ಯಕ್ಷರು ಅವ್ರಿಗೆ ಬಿಜೆಪಿಯವ್ರು ಹೊಟ್ಟೆ ಕಿಚ್ಚು ಬಂದ್ಬಿಡ್ತೀಯಪ್ಪ ಇದು ಕ್ರೆಡಿಟ್ ಎಲ್ಲ ಮಹಾತ್ಮ ಗಾಂಧಿ ಕಾಂಗ್ರೆಸ್ ಗೊತ್ತೋಗ್ತಿದೆ ಅಂತ ಪಾಪ ಅವ್ರು ತಲೆ ಕೆಡಿಸ್ಕೊಂಡು ಈಗ ಗ್ರಾಮ್ ಅಂತ ಮಾಡೋದನ್ನು ರಾಮ್ಜಿ ಅಂತ ಮಾಡಿದ್ದಾರೆ ಶ್ರೀರಾಮಚಂದ್ರನ ಆಶೀರ್ವಾದ ಬಿ ಜೆ ಇದ್ದಿದ್ರೆ ಅಯೋಧ್ಯೆ ಇದ್ದಿದ್ದಿದ್ರೆ ಅಯೋಧ್ಯೆಯಲ್ಲಿ ಅವ್ರು ಗೆಲ್ಲಬೇಕಾಗಿತ್ತು ಸೊ ರಾಮನ ಆಶೀರ್ವಾದ ಬಿ ಜೆ ಅವರಿಗೆ ರಾಮ ಮಂದಿರ ಕಟ್ಟಿರೋ ಕ್ಷೇತ್ರದಲ್ಲೇ ಇಲ್ಲ ಅಂತ ಅವ್ರು ಏನೇನೋ ಪ್ರಯತ್ನ ಪಡ್ತಿದ್ದಾರೆ ಇದು ಬಿ ಜೆ ಪಿಯವರು ನಮ್ಮ ಪಕ್ಷದ ಕಾರ್ಯಕ್ರಮವನ್ನು ಅವರು ಹೈಜಾಕ್ ಮಾಡಿದ್ದಾರೆ ನಾವು ಮಾಡಿರೋ ಪ್ರೋಗ್ರಾಮ್ಸ್ಗೆಲ್ಲ ಹೊಸ ನಾಮಕರಣ ಮಾಡಿರೋದು ಅವರು ಅವ್ರು ಯಾವುದು ಹೊಸ ಪ್ರೋಗ್ರಾಮ್ ಒಂದು ಲಾಂಚ್ ಮಾಡಿಲ್ಲ ನೀವು ಬೇಕಾದ್ರೆ ನೋಡಿ ನಮ್ದು ಐ ಎನ್ ಸಿ ವೆಬ್ಸೈಟ್ ದಯವಿಟ್ಟು ತಾವು ನೋಡಿ ಒಂದು ನಲ್ವತ್ತು ಪ್ರೋಗ್ರಾಮು ಸೇಮ್ ಹೆಸರು ಮಾತ್ರ ಚೇಂಜ್ ಮಾಡಿದ್ದಾರೆ ನೀವು ನಮ್ಮ ಐ ಎನ್ ಸಿ ವೆಬ್ಸೈಟ್ ಅಲ್ಲಿ ಹೋಗಿ ನೋಡಬಹುದು ಸರ್ ಸೊ ಈಗ ಇದನ್ನ ಗಟ್ಟಿಯಾಗಿ ನಾನು ಹಳ್ಳಿ ಜನಕ್ಕೆ ವಿನಂತಿಸ್ತೇನೆ ಹಣ ಎಮ್ನ ಕಾರ್ಯಕ್ರಮ ತಂದಿದ್ದು ಕಾಂಗ್ರೆಸ್ ಪಕ್ಷ ನಿಮಗೆ ಜಾಬ್ ಕಾರ್ಡ್ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ ಈಗ ನಲ್ವತ್ತೊಂದು ಲಕ್ಷ ಜಾಬ್ ಕಾರ್ಡ್ ಕರ್ನಾಟಕದಲ್ಲಿ ಆಕ್ಟಿವ್ ಇದೆ ಇವತ್ತು ನಮ್ಮ ಜಿಲ್ಲೆಯಲ್ಲೂ ಅದು ಯಶಸ್ವಿಯಾಗಿ ನಡೀತಿದೆ ಬಿ ಜೆ ಪಿಯವರು ಅವರು ನೋಡಿ ಈಗ ನಿಮಗೆ ಬೆಳೆಗಳು ಜಾಸ್ತಿ ಬೆಳೆಯುವಾಗ ಅವತ್ತು ಕೂಲಿ ಕೊಡಬೇಡಿ ಅಂತ ಹೇಳ್ತಾರೆ ಇವತ್ತು ಎಮ್ನ ರೇಗಾಗೆ ತುಂಬ ರಿಸ್ಟ್ರಿಕ್ಷನ್ಸ್ ಮಾಡಿದ್ದಾರೆ ದಯವಿಟ್ಟು ರೈತರು ಬಡವರು ಎಚ್ಚೆತ್ಕೊಳ್ಬೇಕು ಮತ್ತೆ ಮಹಿಳೆಯರು ಒನ್ ಬೈ ಥರ್ಡ್ ಜಾಬ್ಸ್ ಮಹಿಳೆಯರಿಗೆ ಎಸ್ ಸಿ ಎಸ್ ಟಿ ಕೊಟ್ಟಿದ್ದೀವಿ ಅವರೆಲ್ಲ ಎಚ್ಚೆತ್ಕೊಂಡು ಈ ಬಿಜೆಪಿಯನ್ನ ನಾವು ಧಿಕ್ಕರಿಸ್ಬೇಕು ಈ ಹೆಸರನ್ನ ಖಂಡಿತವಾಗಿ ನಾವು ವಿರೋಧಿಸ್ತೀವಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಪ್ರಿಂಟೆಡ್ ಫಾರ್ಮಲ್ಲಿ ಕೊಟ್ಟುಬಿಡಿ ರಿಜಿಸ್ಟ್ರೇಷನ್ ಆಗಿರೋ ಕೊಟ್ಟುಬಿಡಿ ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋದು ನಮಗೆ ಬಿಡಿ ಆದರೆ ಈ ದೇಶದಲ್ಲಿ ಏಮ್ಸ್ ಸ್ಟಾರ್ಟ್ ಮಾಡಿದ್ದು ಕಾಂಗ್ರೆಸ್ ಅವರು ನಮ್ಮ ಅವಧಿಯಲ್ಲಿ ನಾವು ದಾಖಲೆ ಕೊಡ್ತೀವಿ ಐ ಐ ಟಿ ಸ್ಟಾರ್ಟ್ ಮಾಡಿದ್ದು ಕಾಂಗ್ರೆಸ್ ಅನ್ನೋದಕ್ಕೆ ನಾವು ದಾಖಲೆ ಕೊಡ್ತೀವಿ ಐ ಐ ಎಮ್ ತಂದಿದ್ದು ನಾವು ಅಂತ ದಾಖಲೆ ಕೊಡ್ತೀವಿ ಇಸ್ರೋಗೆ ದಾಖಲೆ ಕೊಡ್ತೀವಿ ನಾಸಾಗ್ ನಾಸಾಗೆ ಸಪೋರ್ಟ್ ಮಾಡಿ ಭಾಳ ಸ್ಯಾಟಲೈಟ್ಸ್ ಲಾಂಚ್ ಆಗೋಕೆ ಸ್ಫೂರ್ತಿ ನಾವು ಅಂತ ಕೊಡ್ತೀವಿ ಅಷ್ಟೇ ಯಾಕೆ ನಿಮ್ಮೂರಿಗೆ ಹೆಸರಿಟ್ಟಿದ್ದು ಕಾಂಗ್ರೆಸ್ ನಿಮ್ಮೂರಲ್ಲಿ ಫಸ್ಟ್ ಸ್ಕೂಲ್ ಕಟ್ಟಿದ್ದು ಕಾಂಗ್ರೆಸ್ಸು ಸಿ ಸಿ ರೋಡ್ ಹಾಕ್ಸಿದ್ದು ಕಾಂಗ್ರೆಸ್ ನಾನು ಇಷ್ಟಕ್ಕೂ ಪ್ರೂಫ್ ಕೊಡ್ತೀನಿ ನೀವು ಆರ್ ಎಸ್ ಎಸ್ ದೊಡ್ಡ ಸಂಘಟನೆ ಅನ್ನೋದಕ್ಕೆ ಪ್ರೂಫ್ ಕೊಡಿಸ್ತೀನಿ I'll